ಇದು ಮೈಸೂರಿನ ಶಕ್ತಿ ದೇವತೆಯಾದ ಆದಿಶಕ್ತಿಯಾದ ಉದ್ಭವ ಬನಶಂಕರಿ ಅಮ್ಮನವರ ದೇವಸ್ಥಾನ. ಸುಮಾರು 300-350 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. KG ಕೊಪ್ಪಲಿನ ಗ್ರಾಮಸ್ಥರು ಈ ಒಂದು ಅವರ ಜಮೀನಿದು. ಆ ಜಮೀನಿನಲ್ಲಿದ್ದಂಥ ಒಂದು ಪುಟ್ಟ ದೇವತೆಯಾಗಿ ಮಣ್ಣಿನಲ್ಲಿ ಹುದುಗಿ ಹೋಗಿದ್ದಂತಹ ದೇವತೆಯನ್ನು ಲೇಔಟ್ ಮಾಡಬೇಕಾದ್ರೆ ಅದನ್ನು ಫುಟ್ಪಾತಿಗೆ ತಳ್ಳಿ ಲೇಔಟ್ ಮಾಡಿದರು. ಹಾಗಾಗಿ ನಮ್ಮ ರಸ್ತೆಯ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಇದು ಭಾಳ ಶಕ್ತಿಯುತವಾದ ದೇವಿ. ನಾವು ಇದರ ಶಕ್ತಿಯನ್ನು ಕಂಡುಕೊಂಡು ಒಂದು ಟ್ರಸ್ಟ್ ರಚನೆ ಮಾಡಿಕೊಂಡು ನಾವೊಂದು ದೇವಸ್ಥಾನವನ್ನು ಕಟ್ಟಿದ್ದೀವಿ. ನಾವು ಇದು ಎಕ್ಸ್ಟೆನ್ಷನ್ ಮಾಡೋಕ್ಕೆ ನಮಗೆ ಅವಕಾಶ ಆಗ್ತಾಯಿಲ್ಲ. ಆದರೂ ಕೂಡ ಜನ ಭಕ್ತಿ ಭಾವದಿಂದ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ. ಭಾಳಷ್ಟು ಜನ, ಸುಮಾರು ಬೆಳಗ್ಗೆಯಿಂದಲೂ ಕೂಡ 10,000 ಜನದಷ್ಟು ಜನಗಳು ಬಂದು ನಾವು ಕೊಡುವಂಥ ವಿಶ್ವಾಸ, ಪ್ರೀತಿ ಮತ್ತು ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ದೇವತೆಗೆ ನಾವು ನಂಬಬೇಕು. ಬೆಳಗ್ಗೆ ಎದ್ದು ಏನಾರೋ ಕಷ್ಟ ಇದೆ, ಭಾಳ ಕಷ್ಟ ಇದೆ ಅಂತ ಹೇಳಿ ಒಂದು ನಮಸ್ಕಾರ ಮಾಡಿ ಹೋದರೆ ಸಂಜೆ ಹೊತ್ತಿಗೆ ನಿಮ್ಮ ಅದು ಪರಿಹಾರ ಆಗುವಂಥ ಪ್ರತೀತಿಗಳು ಬಹಳಷ್ಟು ಕಂಡು ಬಂದಿದ್ದೇವೆ. ಮತ್ತು ಭಾಳ ಹೆಣ್ಮಕ್ಳು ಮದುವೆ ಆಗದಲ್ಲೇ 30-35 ವರ್ಷ ಆದರೂ ಕೂಡ ಮದುವೆ ಆಗಿರೋಲ್ಲ. ಅಂಥವರು ಕೂಡ ಬಂದು ಹರಕೆ ಮಾಡಿಕೊಂಡು ದೇವಿಗೆ ಧರಿಸಿದಂಥ ಸೀರೆಯನ್ನು ಖರೀದಿ ಮಾಡಿ ಉಟ್ಕೊಂಡ್ರೆ ಅವ್ರಿಗೂ ಮದುವೆ ಆಗುವಂಥ ಸನ್ನಿವೇಶಗಳು ಭಾಳಷ್ಟು ಭಾಳಷ್ಟು ಬಂದಿದ್ದಾವೆ. ಮತ್ತು ಗಂಡನಿಗೆ ಬಂದಂಥ ಕಷ್ಟಗಳು ಇವನ್ನೆಲ್ಲ ಹೆಂಗಸರು ನಿಂಬೆಹಣ್ಣಿನ ಆರತಿಯನ್ನು ಮಾಡಿಕೊಂಡು 9 ವಾರಗಳ ಕಾಲ ನಮಸ್ಕಾರ ಮಾಡಿದರೆ ಅವ್ರಿಗೂ ಕೂಡ ಒಳಿತಾಗಿದೆ. ಈ ಥರದ ಹಲವಾರು ಉದಾಹರಣೆಗಳು ನಮ್ಮಲ್ಲಿ ಕಂಡು ಬಂದಿದೆ ಸರ್. ಹಾಗಾಗಿ ಇವತ್ತು ಬನದ ಹುಣ್ಣಿಮೆ, ಆ ಹುಣ್ಣಿಮೆಯ ಪೂಜೆಗಾಗಿ ಸುಮಾರು ಬೆಳಗ್ಗೆ 7 ಗಂಟೆಯಿಂದಲೂ ನಾವು ಪೂಜೆ ಮಾಡ್ತಾ ಇದ್ದೀವಿ. 9 ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಮತ್ತು ಸಂಜೆ 6 ಗಂಟೆಯಿಂದ 8:30ವರೆಗೂ ಅಮ್ಮನವರನ್ನು ರಥೋತ್ಸವದಲ್ಲಿ ಕೊಂಡೊಯ್ತಾ ಇದ್ದೀವಿ. ನಮ್ಮ ಟ್ರಸ್ಟ್ನ ಎಲ್ಲ ಸದಸ್ಯರು ಬಹಳ ಮುತುವರ್ಜಿಯಿಂದ ಈ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ತಾವು ಕೂಡ ಇಲ್ಲಿ ಬಂದು ನಮಸ್ಕಾರ ಮಾಡಿದರೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ದೇವಸ್ಥಾನದ ಅಧ್ಯಕ್ಷರಾಗಿ ನಾನು ಸುಮಾರು 30 ವರ್ಷದಿಂದ ಈ ದೇವಸ್ಥಾನ ನಡೆಸ್ಕೊಂಡು ಬಂದಿದ್ದೀವಿ. ಇಲ್ಲಿ ನಮ್ಮ ಪ್ರತಿ ವರ್ಷವೂ ಈ ಒಂದು ದೇವಸ್ಥಾನದ ಅನ್ನ ಸಂತರ್ಪಣೆ ಇರ್ಬೋದು, ದೇವಸ್ಥಾನದ ಉತ್ಸವ ಇರ್ಬೋದು, ದೇವಸ್ಥಾನದ ಜನಗಳ ಸಹಕಾರದಿಂದ ನಮ್ಮ ದೇವಸ್ಥಾನವನ್ನು ಉತ್ತಮ ರೀತಿಯಲ್ಲಿ ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ಅನ್ನ ಸಂತರ್ಪಣೆ 8,000ರಿಂದ 9,000 ಜನ ಈ ಸರಿ ಊಟ ಮಾಡಿರೋದು ನಮಗೆ ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ಇದೇ ಥರ ಇನ್ನೂ ಮುಂದಕ್ಕೂ ಜನ ಸಹಕಾರ ಕೊಟ್ಟು ದೇವಿ ಒಂದು ಆಶೀರ್ವಾದದಿಂದ ಉತ್ತಮವಾಗಿ ನಡೆಸ್ಕೊಡ್ಬೇಕಾಗಿ ನಡೆಸ್ಕೊಡ್ತಾರೆ ಅಂತ ನಾನು ಕೇಳ್ಕೊತ, ನನ್ನ ಹೆಸರು ನಾರಾಯಣ ಅಂತೇಳಿ. ಈ ದೇವಸ್ಥಾನದ ಅಧ್ಯಕ್ಷರಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ಸಾಯಂಕಾಲ ದೇವಸ್ಥಾನದಿಂದ ಅರವಿಂದ ರೋಡ್ನಲ್ಲಿ ಶಿವನ ದೇವಸ್ಥಾನದ ತಲುಪಿ ಪುನಃ ಅರವಿಂದ ನಗರ ಸುತ್ತಕೊಂಡು ಪುನಃ ದೇವಸ್ಥಾನ ಬಂದು ಸೇರುತ್ತೆ, ಮೆರವಣಿಗೆ ಮುಖಾಂತರ ಬರುತ್ತೆ. ಅದಕ್ಕೆ ಎಲ್ಲರೂ ಸಹಕಾರ, ಜನಗಳು ಸಹಕಾರ ಕೊಟ್ಟು ನಡೆಸ್ಕೊಡ್ಬೇಕಂತ ನಾನು ಕೇಳ್ಕೊತೇನೆ.